ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಇಲ್ಲಿ ಭಾರ್ಗವಿ ಅರ್ಜುನ್ ಒಂದಾಗ್ತಿದ್ದಾರೆ. ಇತ್ತ ಕಡೆ ಜೆ ಪಿ ಪಾಟೀಲ್ ಬಂದು ಮಾಡಿದ್ದೇನು, ಆ ಕಡೆ ವಂದನಾಗೆ ಸತ್ಯ ಗೊತ್ತಾಗದ ವಂದನಾ ಕತೆ ದಂಡಂ ದಶಗುಣಂ ಅಂತ ಹೇಳ್ಬೋದು. ಉಗ್ರ ನರಸಿಂಹನಾಗಿದ್ದಾನೆ ಅರ್ಜುನ್. ಏನಾಯಿತು, ಏನು ಕತೆ, ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ಭಾರ್ಗವಿಗೆ ಏಟಾದಾಗ ನಿಜವಾಗ್ಲೂ ಅರ್ಜುನ್ ಕೇರ್ ಕೇರ್ ಮಾಡ್ತಕ್ಕಂಥ ರೀತಿ, ಕಾಳಜಿ ತೋರಿಸಿದಂಥ ರೀತಿ ನಿಜವಾಗ್ಲೂ ಭಾರ್ಗವಿ ಮನಸ್ಸನ್ನು ಒಂದು ರೀತಿ ಸಮಾಧಾನ ಮಾಡ್ತದೆ ಅಂತಾನೆ ಹೇಳ್ಬೋದು. ಇಷ್ಟು ದಿನ ಕೋಪ ಮಾಡ್ಕೊಂಡಿದ್ದಂಥ ಭಾರ್ಗವಿ ಮನಸ್ಸು ಸ್ವಲ್ಪ ತಿಳಿಯಾಗ್ತದೆ ಅರ್ಜುನ ಒಂದು ನಡವಳಿಕೆಯಿಂದ. ಅವಳ ಮನಸ್ಸು ಅರ್ಜುನ್ ಒಳ್ಳೆಯವನು ಅಂತ ಹೇಳ್ತಿದ್ರೆ, ಬುದ್ಧಿ ಅರ್ಜುನ ನಿಜವಾಗ್ಲೂ ಖತರ್ನಾಕ್ ಅಂತಾನೆ ಹೇಳ್ತದೆ. ಆದರೆ ಬಟ್ ಯಾಕೆ ಬೃಂದ ಮಾತನ್ನ ಭಾರ್ಗವಿ ನಂಬ್ತಿದ್ದಾಳೆ ಅಂತ ಗೊತ್ತಿಲ್ಲ. ಯಾಕಂದರೆ ಬೃಂದ ಎಂಥ ಖತರ್ನಾಕ್ ಅನ್ನೋದು ಭಾರ್ಗವಿಗೆ ತುಂಬ ಚೆನ್ನಾಗಿ ಗೊತ್ತು. ಅವಳು ಮೈಂಡ್ಗೆ ಮಾಡ್ತಾಳೆ ಅಂತಲೂ ಕೂಡ ಗೊತ್ತು. ಆದರೂ ಕೂಡ ಇಲ್ಲಿ ಭಾರ್ಗವಿ ವಿಷಯದಲ್ಲಿ ಯಾಕೆ ಮೈಂಡ್ಗೆ ಮಾಡೋದಕ್ಕೆ ಯಾಕೆ ಬಿಟ್ಕೊಟ್ಲು ಭಾರ್ಗವಿ ಅನ್ನೋದೇ ಅರ್ಥ ಆಗ್ತಿಲ್ಲ. ಇತ್ತ ಕಡೆ ಅರ್ಜುನ್ ಕೂಡ ತನ್ನ ಹೆಂಡತಿಗೆ ಆಗಿರ್ತಕ್ಕಂಥ ನೋವನ್ನು ಸಹಿಸ್ಕೊಳ್ಳೋಕ್ಕಾಗದೆ ಯಾಕೆ ರೀತಿ ಆಡ್ತಿದ್ದಾರೆ, ಯಾಕೆ ಚಿಕ್ಕಮ್ಮ ಹಾಗೆ ಅಮ್ಮ ಇಷ್ಟು ಚೀಪಾಗಿ ಬಿಹೇವ್ ಮಾಡ್ತಾರೆ. ಭಾರ್ಗವಿ ಅವರ ಮನಸ್ಸಿಗೆ ಈ ಮನೆಗೆ ಬಂದು ಆಘಾತ ಆಗಿದೆ. ಜೊತೆಗೆ ಅವರು ಅತ್ತೆ ಮಾವ ಅಂತ ಎಷ್ಟೆಲ್ಲ ಕಾಳಜಿ ಪ್ರೀತಿ ತೋರಿಸ್ತಾ ಇದ್ರು ಮೊದಲು, ಆದರೆ ಇವತ್ತು ಅದು ಜಿ ಬಿ ಪಾಟೀಲ್ ಅಂತ ಗೊತ್ತಾದಾಗ ಅವ್ರಿಗೆ ಶಾಕ್ ಆಗಿದೆ. ಅಂಥವ್ರಿಗೆ ಈ ರೀತಿ ಎಲ್ಲ ನೋವು ಮಾಡ್ತಿದ್ದಾರಲ್ಲ, ಏನು ಹೇಳಬೇಕು, ಇವ್ರಿಗೆ ಮನುಷ್ಯತ್ವನೇ ಇಲ್ವಾ, ಇಷ್ಟು ಚೀ ಚೀಪ್ ಮಟ್ಟಕ್ಕೆ ಇಳಿದು ಬಿಟ್ರ ಅಂತ ಅರ್ಜುನ್ಗೆ ಅನ್ಸುತ್ತೆ. ಅಷ್ಟರಲ್ಲಿ ಬೃಂದ ಬರ್ತಾಳೆ. ಹೇಗಿದ್ದಾಳೆ ಭಾರ್ಗವಿ ಅಂದಾಗ ಖಂಡಿತವಾಗ್ಲೂ ಅದಕ್ಕೆ ನೀವು ಒಬ್ಬರೇ ಇರೋದ್ರಿಂದನೇ ಎಷ್ಟು ಸಮಾಧಾನ, ನಿಮ್ಮಿಂದನೇ ನಿಜವಾಗ್ಲೂ ನಾನಿಲ್ಲಿ ಉಸಿರಾಡ್ತಿದ್ದೀನಿ ಅಂತ ಹೇಳ್ಬೋದು. ಯಾಕಂದರೆ ಭಾರ್ಗವಿ ನನ್ನ ಪ್ರೀತಿಯನ್ನು ಒಪ್ಕೊಂಡಿದ್ದು ನೀವು ಮಾತ್ರನೇ. ಖಂಡಿತ ಭಾರ್ಗವಿ ಪರವಾಗಿಲ್ಲ, ಮಲ್ಕೊಂಡಿದ್ದಾರೆ. ಜೊತೆಗೆ ನಿಮಗೆ ಇರ್ತಕ್ಕಂಥ ಒಂದು ಸ್ವಲ್ಪ ಕಾಳಜಿ ಅಮ್ಮ ಮತ್ತು ಚಿಕ್ಕಮ್ಮ ಈ ಮನೆಯವ್ರಿಗೆ ಇದ್ದಿದ್ರು ಕೂಡ ಆಗ್ತಾ ಇತ್ತು ಅಂದಾಗ, ನೋಡು ಅರ್ಜುನ್ ಯಾಕೆ ಆ ರೀತಿ ಅನ್ಕೋತಾ ಇದೆಯಾ, ಎಲ್ಲ ಕೂಡ ಸರಿ ಹೋಗುತ್ತಾ ಅಂತ ಬೃಂದ ಹೇಳ್ತಾರೆ. ಇಲ್ಲ ಅದಕ್ಕೆ ಖಂಡಿತ ನನ್ನ ಹೆಂಡತಿಗೆ ಈ ರೀತಿ ಅವಮಾನ ಆದರೆ ಅದನ್ನು ನೋಡಿಕೊಂಡು ಕೇಳ್ಕೊಂಡು ನಾನು ಸುಮ್ಮನೆ ಇರೋವನಲ್ಲ, ಖಂಡಿತವಾಗ್ಲೂ ನನ್ನ ಹೆಂಡತಿನ ಈ ಮನೆಯಿಂದ ಕರ್ಕೊಂಡು ಹೋಗ್ಬಿಡ್ತೀನಿ, ಅವ್ರಿಗೆ ನೋವು ಕೊಡೋದು ನನಗೆ ಸ್ವಲ್ಪ ಕೂಡ ಇಷ್ಟ ಆಗೋದಿಲ್ಲ ಅಂದ ತಕ್ಷಣ ಅಬ್ಬಬ್ಬಾ ಏನೋ ಆಲ್ರೆಡಿ ಮನೆ ಬಿಟ್ಟು ಹೋಗೋಕೆ ಪ್ಲ್ಯಾನ್ ಮಾಡ್ತಿದ್ಯಾ ಅಂತ ಬೃಂದ ಅಂದ್ಕೊಂಡಿದ್ದೆ. ನೋಡು ಅರ್ಜುನ್ ಯಾಕೆ ಆ ರೀತಿ ಅನ್ಕೋತೀಯ, ನೀನು ಮನೆ ಬಿಟ್ಟು ಹೋಗ್ಬಿಟ್ಟು ಮಾತ್ರಕ್ಕೆ ಎಲ್ಲ ಸಮಸ್ಯೆ ಬಗೆಹರಿದು ಬಿಡುತ್ತೆ ಅಂತ ಅನ್ಕೊಂಡ್ಯಾ? ಈ ಮನೆಗೆ ಬರ್ತಿದ್ದಾಗೆ ನನ್ನನ್ನು ಯಾರಾದರೂ ಅಕ್ಸೆಪ್ಟ್ ಮಾಡಿದ್ರ? ಒಂದು ವರ್ಷ ಆಯಿತು ನಾನು ಈ ಮನೆ ಸೊಸೆ ಆಗೋದಕ್ಕೆ, ಇತ್ತೀಚೆಗಷ್ಟೇ ಅತ್ತೆ ನನ್ನ ಜೊತೆ ಮಾತಾಡ್ತಿದ್ದಾರೆ, ಅಂಥದ್ರಲ್ಲಿ ನೀನು ಬಂದಿದ್ದೆ ನಾನೇ ಭಾರ್ಗವಿನ ಒಪ್ಕೋಬೇಕು ಅಂದರೆ ಹೇಗೆ? ಕಾಲ ತಗೊಳುತ್ತೆ, ಅದಕ್ಕೋಸ್ಕರ ನಾವು ವೆಯ್ಟ್ ಮಾಡಬೇಕಾಗತ್ತೆ ಅಂತ ಹೇಳಿ ಅರ್ಜುನನ್ನ ಸಮಾಧಾನ ಮಾಡ್ತಾಳೆ ಬೃಂದ. ತದನಂತರ ಅಯ್ಯೋ ನಿನಗಿರೋ ಬುದ್ಧಿ ನನ್ನ ಗಂಡಂಗೆ ಸ್ವಲ್ಪ ಇದ್ದಿದ್ದಿದ್ರೆ ಖಂಡಿತ ಚೆನ್ನಾಗಿರ್ತಾ ಇತ್ತು, ನೀನೇನೋ ಭಾರ್ಗವಿನ ಕರ್ಕೊಂಡು ಹೋಗ್ತೀನಿ ಅಂತ ಹೇಳಿದೆ, ಬಟ್ ಅಷ್ಟು ಬೇಗ ಇಷ್ಟು ಬೇಗ ಖಂಡಿತವಾಗ್ಲೂ ನೀನು ಅವಳನ್ನ ಕರ್ಕೊಂಡು ಹೋಗ್ಬಿಟ್ರೆ ಅವಳು ನೆಮ್ಮದಿ ಆಗಿದ್ಬಿಡ್ತಾಳೆ, ಅವಳ ನೆಮ್ಮದಿನ ಹಾಳು ಮಾಡಿ ಅವಳಿಗೆ ಸರಿಯಾಗಿ ಶಾಸ್ತಿ ಮಾಡಿ ಗೋಳಿಕೊಂಡು ಈ ಮನೆಯಿಂದ ಹೊರಗಡೆ ಹಾಕಬೇಕು ಅನ್ನೋದೇ ನನ್ನ ಉದ್ದೇಶ ಆಗಿದೆ. ಇಡೀ ಜೆ ಪಿ ಪಾಟೀಲ್ಗೆ ನಾನು ಉಡುತಿ ಆಗ್ಬೇಕು ಅಂತ ಹೇಳಿ ಬೃಂದ ಕನಸು ಕಾಣ್ತಿದ್ದಾಳೆ. ಆತ ಕಡೆ ಭಾರ್ಗವಿ ಹೇಳಿದ ಕಾರಣದಿಂದ ಅವಳ ಸ್ನೇಹಿತರು ಅವರ ಮನೆಗೆ ರೇಷನ್ ತಗೊಂಡು ಹೋಗಿದ್ದಾರೆ. ಅದನ್ನ ನೋಡಿದ್ದೆ ಅಪ್ಪಂಗೆ ಅನ್ಸುತ್ತೆ, ನಿಮ್ಗೆ ಹೇಗೆ ಗೊತ್ತು ನಮ್ಮ ಮನೇಲಿ ರೇಷನ್ ಇದು ಯಾವುದು ಕೂಡ ಇಲ್ಲ ಅಂತ? ನನಗೆ ಗೊತ್ತಿದೆ, ಇದನ್ನೆಲ್ಲ ಯಾರು ಮಾಡಿದ್ದು ಅಂತ. ನಮ್ಗೆ ಯಾವುದು ಕೂಡ ಬೇಕಾಗಿಲ್ಲ, ನಾವೇ ನಮ್ಮ ಜೀವನಾನ ನಡೆಸ್ತೀವಿ ಅಂದಾಗ, ಅಯ್ಯೋ ನೀವು ಅನ್ಕೊಂಡಾಗೆ ಭಾರ್ಗವಿನ ನಾವು ತಗೊಂಡ್ ಬಂದಿಲ್ಲ, ನಂದನ ಇದನ್ನೆಲ್ಲ ತಗೊಂಡು ಹೋಗಿ ಕೊಡು ಅಂತ ಹೇಳಿದ್ರು. ದುಡ್ಡನ್ ಬೇಕಾದ್ರೆ ಯಾವಾಗ ಆಗುತ್ತೋ ಅವಾಗ ಕೊಡಿ ಅಂತ ಹೇಳಿದ್ರು. ಅಂದಾಗ ಹೌದಾ, ನಂದು ಕೊಟ್ಟು ತಾನೆ ಅಂತ ತಗೊಂಡು ಹೋಗ್ತಿದ್ದೀನಿ, ಖಂಡಿತ ಈ ಸಾಲನ ತೀರಿಸ್ತೀನಿ, ನಂದು ಜೊತೆ ಮಾತನಾಡ್ತೀನಿ ಅಂತ ಹೇಳಿ ರವೀಂದ್ರ ಭಟ್ಗಳು ಅಲ್ಲಿಂದ ಹೋಗ್ತಾರೆ. ಏನಪ್ಪ ನಂದು ಅವನ ಜೊತೆ ಮಾತಾಡ್ತಿದ್ದೀನಿ ಅಂತಿದ್ದಾರೆ, ಏನ್ ಮಾಡೋದು ಅಂದಾಗ ಅಯ್ಯೋ ನಮ್ಮ ವಲ್ಲಭ ಇರ್ತಾನಲ್ವ, ಹೇಗೋ ಮ್ಯಾನೇಜ್ ಮಾಡಿದ್ರೆ ಆಯ್ತು ಅಂತ ಸ್ನೇಹಿತರು ಮಾತನಾಡ್ಕೋತಾರೆ. ನಂತರ ಅಮ್ಮ ಭಾರ್ಗವಿಗೆ ಕಾಲ್ ಮಾಡಿದ್ವಿ ಅಂದಾಗ ಹೇಗಿದ್ದಾಳೆ ನನ್ನ ಮಗಳು, ಚೆನ್ನಾಗಿದ್ದಾಳೆ ಅಂದಾಗ ಖಂಡಿತ ಅಮ್ಮ ಚೆನ್ನಾಗಿದ್ದಾರೆ, ನಿಮ್ಮನ್ನ ಕೂಡ ಕೇಳಿದೆ ಅಂದ್ರು ಅಂತ ಹೇಳ್ತಾರೆ. ಕೊನೆಗೂ ನನ್ನ ಭಾರ್ಗವಿ ಚೆನ್ನಾಗಿದ್ರೆ ಅಷ್ಟೇ ಸಾಕು ಅಂತ ಹೇಳಿ ಅನ್ನಪೂರ್ಣ ಅನ್ಕೋತಾರೆ. ಇತ್ತ ಕಡೆ ಸಾಕ್ಷಿ ಮತ್ತೆ ನಿರ್ಮಲಾ ಇಬ್ರು ಕೂಡ ಹೇಗೆ ನಿಜವಾಗ್ಲೂ ಬೆಂಕಿ ಹತ್ಕೊಂಡ್ಬಿಡ್ತು, ನಿಜವಾಗ್ಲೂ ಏನಾಗೋಗ್ಬಿಡ್ತಿತ್ತು, ಅಯ್ಯಪ್ಪ ಸ್ವಲ್ಪದ್ರಲ್ಲೇ ಬಚಾವಾಗ್ಬಿಟ್ರಿ, ನಿಜವಾಗ್ಲೂ ಆಮೇಲೆ ಬೆಂಕಿ ಹತ್ಕೊಂಡ್ಬಿಟ್ಟಿದ್ರೆ ಅವಳು ಎಲ್ಲ ಕಡೆ ಸುತ್ತಾಡ್ಕೊಂಡು ಬಂದ್ಬಿಟ್ಟು ನಮ್ಮೇಲೆ ಬಿದ್ದುಬಿಡ್ತಿದ್ಲು, ಆಮೇಲೆ ಇಡೀ ಮನೆನೇ ಸಮ್ ಸ್ಮಶಾನ ಆಗ್ಬಿಡ್ತಿತ್ತು ಅಂತ ತುಂಬ ಎಕ್ಸಾಗ್ರೇಟ್ ಮಾಡಿ ಸಾಕ್ಷಿ ನಿರ್ಮಲಾ ಹತ್ರ ಮಾತಾಡ್ತಿದ್ದಾರೆ. ನಿರ್ಮಲಾಗೂ ಕೂಡ ಅಚ್ಚುರಿ ಆಗತ್ತೆ, ಹೀಗಿದೆಲ್ಲ ಸಾಧ್ಯ ಆಯಿತು ಅಂತ. ಅಷ್ಟರಲ್ಲಿ ರುದ್ರವರು ಅಲ್ಲಿಗೆ ಬಂದಿದ್ದೆ, ನಿಮ್ಗೇನು ಮಾಡೋ ಕೆಲಸ ಇಲ್ವಾ, ನಿಜವಾಗ್ಲೂ ನೀವು ಅವ್ರ ಬಗ್ಗೆನೇ ಯಾಕೆ ಮಾತನಾಡ್ತಿರ್ತೀರಾ, ಖಂಡಿತ ಮಾಡೋ ಕೆಲಸ ಇರೋದ್ರಿಂದ ಇಲ್ಲದೆ ಇರೋದ್ರಿಂದನೇ ಈ ರೀತಿ ಮಾತಾಡ್ತಿರೋದು, ಅವಳು ಅವಳ ಬಗ್ಗೆ ಮಾತಾಡೋ ಯೋಗ್ಯತೆ ನಿಮ್ಗಿಲ್ಲ ಖಂಡಿತವಾಗ್ಲು ಅಂತ ಹೇಳಿ ರುದ್ರ ಹೇಳಿದಾಗ, ನೋಡಿದ್ಯಾಕ ನಮಗೂ ಮಾತು ಬರುತ್ತೆ ಅಂತ ನಮ್ಮ ಮುಂದೆ ವಾಯ್ಸ್ ರೈಸ್ ಮಾಡ್ತಿದ್ದಾರೆ, ನೋಡಿದ್ಯಾ ಎಲ್ಲರೂ ಕೂಡ ಹೇಗೆ ಬಾಲ ಬಿಚ್ಚುತ್ತಿದ್ದಾರೆ ಅಂತ ಅಲ್ಲಿ ಅರ್ಜುನ್ ಈ ಕಡೆ ರುದ್ರ ಅಂತ ರುದ್ರಕ್ಕ ಅಂತ ಹೇಳಿ ಸಾಕ್ಷಿ ಹೇಳಿದಾಗ ನಾನೇನು ಸುಳ್ಳು ಹೇಳ್ತಿಲ್ಲ, ನಾನು ನಿಜನೇ ಹೇಳ್ತಿರೋದು. ಖಂಡಿತ ಭಾರ್ಗವಿ ತುಂಬಾ ಅಂದ್ರೆ ತುಂಬಾ ಒಳ್ಳೆ ಹುಡುಗಿ, ಅವಳ ಬಗ್ಗೆ ಈ ರೀತಿ ಮಾತಾಡ್ತಿರಲ್ಲ, ಖಂಡಿತ ನಿಮ್ಗೆ ಒಳ್ಳೇದಾಗತ್ತೆ ಅಂತ ಅನ್ಕೊಂಡಿದ್ರ ಅಂತ ಹೇಳಿ ರುದ್ರ ಹೋಗ್ತಾರೆ. ಆ ಜೊತೆಗೆ ಇನ್ನೊಂದು ಮಾತನ್ನು ಕೂಡ ಹೇಳಿ ಹೋಗ್ತಾರೆ, ನೀವು ಅನ್ಕೊಂಡಿದ್ರೆ ಬೆಂಕಿ ತಾನಾಗೆ ತಗ್ಲುತ್ತು, ಹಾಗಾಗಿ ಅವಳು ಅನಿಷ್ಟ ಅದು ಇದು ಅಂತ, ಖಂಡಿತವಾಗ್ಲೂ ಅದು ತಾನಾಗೆ ತಗ್ಲಿದ್ದಲ್ಲ, ಯಾರು ಅದನ್ನ ಹಚ್ಚಿದ್ದು ಅಂತ ಹೇಳಿ ರುದ್ರ ಹೋಗ್ತಾರೆ. ಈ ಒಂದು ಮಾತು ನಿಜವಾಗ್ಲೂ ನಿರ್ಮಲ ಹಾಗೆ ಸರಿ ಅಂತ ಅನ್ನಿಸ್ತದೆ. ನಿಜ ಅಲ್ವಾ, ಅವಳು ಹೇಳ್ದಾಗೆ ಬೆಂಕಿ ಹೇಗೆ ಹತ್ಕೊಳ್ಳೋಕ್ ಸಾಧ್ಯ, ಯಾರಾದ್ರೂ ಹಚ್ಚಿರ್ಬೋದಾ, ಬೃಂದ ಏನಾದ್ರೂ ಹಚ್ಚಿರೋ ಚಾನ್ಸಸ್ ಇದೆಯಾ ಅಂತ ನಿರ್ಮಲಾ ಹೇಳಿದಕ್ಕೆ, ಅಯ್ಯೋ ಅಕ್ಕ ನೀನೊಂದು ದಡ್ಡಿ, ಆ ಬೃಂದ ಮತ್ತೆ ಭಾರ್ಗವಿ ಇಬ್ರು ಕೂಡ ಒಂದೇ ಅಕ್ಕ ತಂಗಿರು ಅಂದ್ಮೇಲೆ ಒಂದೇ ಪಾರ್ಟಿಲಿ ಇರ್ತಾರೆ, ನಮ್ಮ ಮುಂದೆ ನಾಟಕ ಮಾಡ್ತಿರೋದು ಒಳೊಳಗಡೆ ಸ್ಕೆಚ್ ಹಾಕೋತಿರ್ತಾರೆ, ನೀನು ಹೋಗ್ಬಿಟ್ಟು ಅವಳನ್ನ ಮಾಡಿದ್ಲು ಅಂತಿದ್ಯಲ್ಲ ಅಂತ ಸಾಕ್ಷಿ ಹೇಳ್ತಿದ್ದಾರೆ. ಖಂಡಿತ ನಿರ್ಮಲಾ ಅವರು ಅನ್ಕೊಂಡಾಗೆ ಬೃಂದಾನೇ ಮಾಡಿರೋದು, ಬೃಂದ ಇಷ್ಟು ಮಟ್ಟಿಗೆನ ಖತರ್ನಾಕ್ ಅನ್ನೋದು ನಿರ್ಮಲಾ ಅವ್ರಿಗೆ ಖಂಡಿತವಾಗ್ಲೂ ಕೂಡ ಗೊತ್ತಿಲ್ಲ. ಇದೆಲ್ಲದರ ನಡುವೆ ವಂದನ ಎಲ್ಲಿ ಅಂತ ಹೇಳಿ ಶಕ್ತಿ ಪ್ರಸಾದ್ ಹುಡ್ಕೊಂಡು ಮನೆಗೆ ಬರ್ತಾರೆ. ಅವಳು ಜಿ ಪಿ ಅವ್ರ ಮನೆಗೆ ಹೋದ್ಲು, ಅರ್ಜುನ್ ನೋಡ್ಕೊಂಡು ಬರ್ತೀನಿ ಅಂತ ಅಮ್ಮ ಹೇಳಿದಾಗ ನೀನು ಹೇಗೆ ಕಳಿಸ್ದೆ ಅಂತ ಕೇಳ್ತಾರೆ. ನಾನು ಬೇಡ ಅಂದ್ರೆ ನಿಮ್ಮ ಮಕ್ಳೇನು ಹೋಗದೆ ಇದ್ಬಿಡ್ತಾರ, ನಾನು ತುಂಬಾ ಬಾರಿ ಹೇಳ್ದೆ ಅವರು ಕೇಳಲಿಲ್ಲ ಅಂತದಾಗ ಈ ಕಡೆ ಶಕ್ತಿ ಕೂಡ ಜಿ ಪಿಗೆ ಕಾಲ್ ಮಾಡ್ತಾರೆ. ಎಲ್ಲ ಎಡವಟ್ಟಾಗಿದೆ, ನನ್ನ ಮಗಳು ವಂದನ ಮನೆಗೆ ಹೋಗಿದ್ದಾಳೆ, ಈಗ ಮದ್ವೆ ವಿಷಯ ಗೊತ್ತಾಗುತ್ತೆ, ಏನಾದ್ರೂ ಮಾಡಿ ಹೋಗು ಅಂತ ಹೇಳಿ ಶಕ್ತಿ ಹೇಳಿದಾಗ ಖಂಡಿತ ಈಗಲೇ ಹೋಗ್ತಿದ್ದೀನಿ ಅಂತ ಜೆ ಪಿ ಪಾಟೀಲ್ ಮನೆ ಕಡೆ ಬರ್ತಿದ್ದಾರೆ.
ಇತ್ತ ಕಡೆ ರೂಮ್ಗೆ ಬಂದಂತ ಅರ್ಜುನನ್ನ ನೋಡಿ ಭಾರ್ಗವಿಗೆ ಅನ್ಸುತ್ತೆ, ನಿಜವಾಗ್ಲೂ ನನ್ನನ್ನ ಪ್ರೀತಿ ಕಾಳಜಿ ಮಾಡ್ತಿರೋದು ನಿಜನಾ? ಇದ್ರದ್ದು ಯಾವ್ದ್ರಲ್ಲೂ ಕೂಡ ನಾಟಕ ಇಲ್ವಾ? ಮನ್ಸು ಇವನು ಒಳ್ಳೆಯವನು ಅಂತ ಹೇಳ್ತಿದ್ಯಲ್ಲ ಅಂತ ಅನ್ಕೊಂಡಿದ್ದೆ, ನಿನ್ನನ್ನು ತೋರಿಸ್ತಿರೋ ಕಾಳಜಿ ಪ್ರೀತಿ ನಿಜನಾ? ಇನ್ನೇನಾದ್ರೂ ಮುಚ್ಚಿಡ್ತಿದ್ಯಾ ಅರ್ಜುನ್ ಅಂತ ಕೇಳಿದಕ್ಕೆ, ಇಲ್ಲ ಖಂಡಿತವಾಗ್ಲೂ ನಾನು ಏನು ಮುಚ್ಚಿಡ್ತಿಲ್ಲ ಅಂತಿದ್ದಾಗ್ಲೇನೆ ಅಲ್ಲಿಗೆ ವಂದನ ಎಂಟ್ರಿ ಕೊಡ್ತಾಳೆ. ಎಂಟ್ರಿ ಕೊಟ್ಟಿದ್ದೆ ಅರ್ಜುನ್ ಅಂತಿದ್ದಾಗೆ ಅರ್ಜುನ್ ಭಾರ್ಗವಿ ಇಬ್ರು ಕೂಡ ಬರ್ತಾರೆ. ಈ ಕಡೆ ವಿಕ್ಕಿ ವಂದನ ಇಬ್ರು ಕೂಡ ಭಾರ್ಗವಿನ ನೋಡಿ ಶಾಕ್ ಆಗ್ತಿದ್ದಾರೆ. ಭಾರ್ಗವಿ ಯಾಕೆ ನಿನ್ ರೂಮಿಂದ ಬರ್ತಿದ್ದಾಳೆ, ಹೇ ನೀನ್ ಯಾಕೆ ಇಲ್ಲಿದ್ಯಾ ಅಂದಾಗ, ನೀನು ಇಲ್ಲಿ ವಂದನ ಅಂತ ಭಾರ್ಗವಿ ಹೇಳ್ತಿದ್ದಾರೆ. ಹೌದು ನಾನಿಲ್ಲೇ, ನನ್ನ ಅರ್ಜುನ್ ಇವನು, ನೀನ್ ಯಾಕೆ ಇಲ್ಲಿಗಿದ್ಯಾ ಅಂತ ವರ್ಜ್ ವಂದನ ಕೇಳಿದಾಗ, ಏನ್ ಮಾತಾಡ್ತಿದ್ಯಾ ನೀನು, ಅವರು ನನ್ನ ಹೆಂಡತಿ ಭಾರ್ಗವಿ ಅಂತ ಅರ್ಜುನ್ ಹೇಳಿದ ತಕ್ಷಣ ಶಾಕ್ ಆಗ್ಬಿಡ್ತಾಳೆ ವಂದನ. ನಂತರ ಈ ತಾಳಿ ಇದ್ರೆ ತಾನೆ ನೀನು ಅವನ ಹೆಂಡತಿ ಆಗೋದಕ್ಕೆ ಸಾಧ್ಯ ಅಂತ ತಾಳಿ ಕೇಳೋಕೆ ಮುಂದಾಗ್ತಿದ್ದಾಗ ಇಲ್ಲಿ ಅರ್ಜುನ್ ರೊಚ್ಚಿಗೆದ್ದು ಕಪಾಳಕ್ ನಾಲ್ಕು ಬಾರಿಸ್ತಾರೆ. ಅತ್ತ ಕಡೆ ನೀನು ಆಲ್ರೆಡಿ ಭಾರ್ಗವಿಗೆ ಅರ್ಜುನ್ ಮೇಲೆ ಪ್ರೀತಿ ಆಗಿದ್ದು ನಂಬೇಕು ಅನ್ನೋಷ್ಟ್ರ ಒಳಗೆ ಜೆ ಪಿ ಪಾಟೀಲ್ ಅಲ್ಲಿಗೆ ಬರ್ತಾರೆ. ಏನಿದು ಅರ್ಜುನ್, ಆಲ್ರೆಡಿ ಅವಳು ಮನೆಗೆ ಬಂದಾಯ್ತು, ಅವಳ ಜೀವನನ ಬರ್ಬಾದ್ ಮಾಡಾಯ್ತು, ಇನ್ನು ಯಾಕೆ ಈ ಡ್ರಾಮಾ ಮಾಡ್ತಿದ್ಯಾ, ಸಾಕು ನಿಲ್ಸು ಈ ಡ್ರಾಮಾನ ಅಂತ ಹೇಳಿ ಜೆ ಪಿ ಪಾಟೀಲ್ ಹೇಳಿದ ತಕ್ಷಣ ನಿಜವಾಗ್ಲೂ ಕೂಡ ಭಾರ್ಗವಿಗೆ ಶಾಕ್ ಆಗ್ತದೆ. ಮತ್ತೆ ಇಲ್ಲಿ ಜೆ ಪಿ ಪಾಟೀಲ್ ಮಗನ ಬದುಕಲ್ಲಿ ಆಟ ಆಡ್ತಿದ್ದಾರೆ. ಇದು ಅರ್ಜುನ್ಗೆ ಇನ್ನೂ ಯಾಕೆ ಅರ್ಥ ಆಗ್ತಿಲ್ವೋ ಗೊತ್ತಿಲ್ಲ. ಅದಕ್ಕೂ ಕೂಡ ಕಾರಣ ಅಪ್ಪಂಗೆ ನಾವು ಮದುವೆ ಆಗಿ ಹೇಳ್ದೆ ಬಂದಿರೋದು, ನನ್ನ ಶ ಅವ್ರ ಶತ್ರುನ ಮದುವೆ ಆಗಿರೋದ್ರಿಂದ ಈ ರೀತಿ ಅನ್ ಆಡ್ತಿರ್ಬೋದು ಅಂತ ಅನ್ಕೋತಿದ್ದಾರೆ. ಬಟ್ ಯಾರಾದರೂ ಒಬ್ಬ ಮಗನ ಬದುಕನ್ನ ಹಾಳು ಮಾಡ್ತಾರ? ಯಾವುದೇ ಕಾರಣಕ್ಕೂ ಯಾರು ಕೂಡ ಹಾಳು ಮಾಡುವುದಿಲ್ಲ. ಈ ಒಂದು ಸಣ್ಣ ಸೆನ್ಸ್ ಅರ್ಜುನ್ಗೆ ಇದ್ದಿದ್ರೆ ಖಂಡಿತವಾಗ್ಲೂ ಕೂಡ ಎಲ್ಲ ಸರಿ ಇರ್ತಿತ್ತು. ಮತ್ತೆ ಇಲ್ಲಿ ಭಾರ್ಗವಿ ಅರ್ಜುನ್ ಮೇಲೆ ಕಂಡ ಕಾರ್ತಿದ್ದಾಳೆ. ಹಾಗಿದ್ರೆ ಏನಾಗುತ್ತೆ ಮುಂದೆ? ವಂದನಾ ಕೂಡ ಇಲ್ಲೇ ಸೆಟಲ್ ಆಗಿ ಬಿಡ್ತಾಳ, ನಾನೇ ಅರ್ಜುನ ಹೆಂಡತಿ ಅಂತ ಏನಾಗುತ್ತೆ ತಿಳ್ಕೊಬೇಕು ಅಂದ್ರೆ ಮುಂದಿನ ವಿಡಿಯೋಗೆ ವೇಟ್ ಮಾಡೋದನ್ನು ಮರಿ.